ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇದೇ ತಿಂಗಳ ಜೂನ್ ಮೂವತ್ತನೇ ತಾರೀಕಿನ ಒಳಗಾಗಿ ಇವತ್ತು ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಇರುವಂತಹ ಕುಟುಂಬದವರು ಕಡ್ಡಾಯವಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ಇ ಕೆ ವೈ ಸಿ ಆಗಿದೆ ಅಥವಾ ಇಲ್ಲ, ಯಾರ ಸದಸ್ಯರ E K Y C fail ಆಗಿದೆ ಅದನ್ನ ಸಂಪೂರ್ಣವಾಗಿ ಒಂದ್ಸಾರಿ ಪರಿಶೀಲನೆಯನ್ನ ಮಾಡಿಕೊಂಡು, ಸಪೋಸ್ ಆಗದೇ ಇದ್ದವರು ಕಡ್ಡಾಯವಾಗಿ ಇದೇ ತಿಂಗಳ ಮೂವತ್ತನೇ ತಾರೀಕು ಕೊನೆಯ ದಿನಾಂಕ ಇರೋದ್ರಿಂದ ನೀವು ಕಂಪ್ಲೀಟ್ ಆಗಿ ಏನ್ ಮಾಡ್ಕೋಬೇಕಾಗತ್ತೆ, ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇವತ್ತು ಬಿ ಪಿ ಎಲ್ ಆಗಿರ್ಬೋದು ಅಥವಾ ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಎಲ್ಲರೂ ಕೂಡ ಒಂದ್ಸಾರಿ ನಾನು ಹೇಳುವಂತಹ ವಿಧಾನದ ಪ್ರಕಾರ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ರೇಷನ್ ಕಾರ್ಡಿನ ಸ್ಥಿತಿಗತಿಗಳನ್ನ ಸಂಪೂರ್ಣವಾಗಿ ನೋಡಿಕೊಂಡು ಇವತ್ತು ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ಚಾಲು ಇಟ್ಕೋಬಹುದು. ಒಂದು ವೇಳೆ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಯಾರೊಬ್ಬ ಒಬ್ಬ ಸದಸ್ಯರ ಒಂದು ಇ ಕೆ ವೈ ಸಿ ಆಗದೇ ಇದ್ದಲ್ಲಿ ಸಂಪೂರ್ಣವಾಗಿ ಇದೇ ಮೂವತ್ತನೇ ತಾರೀಕಿನ ನಂತರ ನಿಮ್ಮ ರೇಷನ್ ಕಾರ್ಡ್ ಚಾಲ್ತಿಯಲ್ಲಿ ಇರುವುದಿಲ್ಲ, ಸಂಪೂರ್ಣವಾಗಿ ಬಂದ್ ಆಗ್ಬಿಟ್ಟಿರತ್ತೆ. ದಯವಿಟ್ಟು ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಓಪನ್ ಆಗ್ತಿದ್ದಾನೆ. ನಾವು ಏನ್ ಟೈಪ್ ಮಾಡ್ಬೇಕಾಗುತ್ತೆ, ಇಲ್ಲಿಂದ ಗೂಗಲ್ ಸರ್ಚ್ ಒಳಗಡೆ ನಾವ್ ಏನ್ ಟೈಪ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ಆಹಾರ ಅಂತ ಅಷ್ಟೇ ಟೈಪ್ ಮಾಡ್ಕೋಬೇಕಾಗತ್ತೆ. ಆಹಾರ ಇಲಾಖೆಯ ಒಂದು ವೆಬ್ಸೈಟ್ ಕೂಡ ಸಂಪೂರ್ಣವಾಗಿ ಇದ್ದಿರತ್ತೆ. ಓಪನ್ ಮಾಡ್ತಿದ್ದಾನೆ ನಾವೇನ್ ಮಾಡ್ಬೋದು, ಆಹಾರ ಕರ್ನಾಟಕ ಅಂತ ಇದ್ದಿರತ್ತೆ. ಇಲ್ಲಿಂದ the department civil ಒಂದು ಸಪ್ಲೈ ಅಂತ ಇದ್ದಿರತ್ತೆ, ಫುಡ್ ಸಿವಿಲ್ ಸಪ್ಲೈ ಅಂತೇಳಿ ನೀವು ಇದರ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಈ ರೀತಿಯಾಗಿರುವಂತಹ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರ ಇಲಾಖೆ ಅಂತೇಳಿ ಸಂಪೂರ್ಣವಾಗಿ ನಿಮಗೆ ವೆಬ್ಸೈಟ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಕೆ, ಅವಾಗ ನಾವು ಏನ್ ಮಾಡ್ಬೇಕಾಗತ್ತೆ, ಇಲ್ಲಿ ಬಹಳಷ್ಟು ವಿಧಾನಗಳು ಮತ್ತೆ ಬಹಳಷ್ಟು ಒಂದು ಓಕೆ ನಾವು ಅವಾಗ ಏನ್ ಮಾಡ್ಬೇಕಂದ್ರೆ ಇದರಲ್ಲಿ ಈ ಸೇವೆಗಳು ಅಂತ ನಿಮ್ಗೆ ಕಾಣಿಸ್ತಾ ಇರತ್ತೆ. ನೀವು ಏನ್ ಮಾಡ್ಬೇಕಾಗತ್ತೆ, ಈ ಸೇವೆಗಳ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಇವತ್ತು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲ ತರದ ಒಂದು ಮಾಹಿತಿ ಆಗಿರ್ಬೋದು ನೀವು ಸಂಪೂರ್ಣವಾಗಿ ಆ ಇಲ್ಲಿ ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ಇವತ್ತು ರೇಷನ್ ಕಾರ್ಡ್ ಡೌನ್ಲೋಡ್ ಮಾಡಬಹುದು, ರೇಷನ್ ಕಾರ್ಡ್ ತಿದ್ದುಪಡಿಗೆ ವಿನಂತಿಯನ್ನ ಸಲ್ಲಿಸಬಹುದು, ಮತ್ತೆ ರೇಷನ್ ಕಾರ್ಡ್ ಚಾಲ್ತಿಯಲ್ಲಿ ಇದೆಯಾ ಅಥವಾ ಇಲ್ಲ ಅನ್ನುವಂತ ವಿಧಾನವನ್ನ ಪರಿಶೀಲನೆ ಮಾಡಬಹುದು, ಮತ್ತೆ ನ್ಯಾಯಬೆಲೆ ಅಂಗಡಿಯನ್ನ ಪರಿಶೀಲನೆ ಮಾಡಬಹುದು ಅಥವಾ ಬದಲಾವಣೆ ಕೂಡ ಮಾಡಬಹುದು. ಜೊತೆಗೆ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ನೀವು ಆನ್ಲೈನ್ ಸೆಂಟರ್ಗೆ ಅಥವಾ ಗ್ರಾಮೋನ್ ಕರ್ನಾಟಕ ಒನ್ ಕೇಂದ್ರಕ್ಕೆ ಹೋಗಿ ಸಲ್ಲಿಸಬೇಕಾಗುತ್ತೆ. ಇದರಲ್ಲಿ ಆನ್ಲೈನ್ ಸಲ್ಲಿಸಲಿಕ್ಕೆ ಇವತ್ತು ಬಂದ್ ಮತ್ತೆ ಇದರ ಜೊತೆಗೆ ನೀವು ಏನಾದರೂ ರೇಷನ್ ಕಾರ್ಡಿನ ಮತ್ತೆ ಇದರ ಮತ್ತೆ ಇದರ ಜೊತೆಗೆ ಹಲವಾರು ಮತ್ತು ಮತ್ತೆ ಇದರ ಜೊತೆಗೆ ಹಲವಾರು ಮತ್ತೆ ಇದರ ಜೊತೆಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಹಲವಾರು ಮಾಹಿತಿಯನ್ನು ನೀವು ಇಲ್ಲಿಂದ ಸಂಪೂರ್ಣವಾಗಿ ತಿಳ್ಕೊಬೇಕಾಗತ್ತೆ. ಅವಾಗ ನಾನೇನ್ ಮಾಡ್ತಾ ಇದ್ದೀನಿ, ಇವತ್ತು ಜೂನ್ ಮೂವತ್ತನೇ ತಾರೀಕು ಕೊನೆಯ ದಿನಾಂಕ ಇದ್ದಿರೋದ್ರಿಂದ ಇವತ್ತು ರೇಷನ್ ಕಾರ್ಡಿನ ಒಂದು ಸ್ಥಿತಿಗತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದೀನಿ. ಸಪೋಸ್ ರೇಷನ್ ಕಾರ್ಡ್ ಅಲ್ಲಿ ಇ ಕೆ ವೈ ಸಿ ಆಗದೇ ಇದ್ದಲ್ಲಿ ನಾವು ಕಡ್ಡಾಯವಾಗಿ ಇ ಕೆ ವೈ ಸಿ ಮಾಡ್ಕೊಂಡ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ರೇಷನ್ ಕಾರ್ಡ್ ಚಾಲ್ತಿಯಲ್ಲಿ ಇದ್ದಿರತ್ತೆ. ಅವಾಗ ನಾವು ಈ ಸ್ಥಿತಿ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡಿಕೊಂಡು ಇಲ್ಲಿಂದ ಡಿ ಬಿ ಟಿ ಸ್ಥಿತಿ ಅಂತ ನೀವು ಕ್ಲಿಕ್ ಅನ್ನ ಮಾಡಬಹುದು. ಮಾಡಿದ ನಂತರ ಇಲ್ಲಿಂದ ಮೂರು ವಿಭಾಗಗಳಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಜಿಲ್ಲೆಯನ್ನ ಹುಡುಕ್ಬೇಕಾಗತ್ತೆ. ನೀವು ಬೆಂಗಳೂರು ಡಿವಿಷನ್ ಆಗಿರ್ಬೋದು ಅಥವಾ ಮೈಸೂರು ವಿಭಾಗ ಆಗಿರ್ಬೋದು, ಕಲಬುರಗಿ ವಿಭಾಗ ಆಗಿರ್ಬೋದು, ಈ ಒಂದು ವಿಭಾಗಗಳ ಮೇಲೆ ಕ್ಲಿಕ್ ಅನ್ನ ಮಾಡಿ ನಿಮ್ಮ ಜಿಲ್ಲೆ ಯಾವ ವಿಭಾಗದಲ್ಲಿ ಬರುತ್ತೆ ಅದನ್ನ ಪರಿಶೀಲನೆ ಮಾಡಿಕೊಂಡು ನೀವು ಆ ಒಂದು ವಿಭಾಗದ ಮೇಲೆ ಕ್ಲಿಕ್ ಅನ್ನ ಮಾಡಬಹುದು. ಅವಾಗ ನಾನು ಕಲಬುರಗಿ ವಿಭಾಗದ ಮೇಲೆ ಕ್ಲಿಕ್ ಅನ್ನ ಮಾಡ್ತಾ ಇದ್ದೇನೆ. ಮಾಡಿದ ನಂತರ ಇಲ್ಲಿಂದ ಈ ಬಹಳಷ್ಟು ಒಂದು ಮತ್ತೆ ಇನ್ ಕೆಲವೊಂದಿಷ್ಟು ಮಾಹಿತಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ.
ಇಲ್ಲಿಂದ ಹೊಸ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಲಾದ ಒಂದು ಸ್ಥಿತಿ ಕೂಡ ನೋಡಬಹುದು. ಜೊತೆಗೆ ಪಡಿತರ ಚೀಟಿ ವಿವರ ಒಂದು ಕೂಡ ಸಂಪೂರ್ಣವಾಗಿ ಪಡಿಬಹುದು. ಜೊತೆಗೆ ಪಡಿತರ ಚೀಟಿಯ ಬದಲಾವಣೆ ಕೋರಿಕೆ ಒಂದು ಅರ್ಜಿಯನ್ನು ಕೂಡ ಸಂಪೂರ್ಣವಾಗಿ ನೋಡಬಹುದು. ಪಡಿತರ ನಿರಾಕರಣೆ ನೋಂದಣಿ ಕೂಡ ನೀವು ಮಾಡಬಹುದು. ಅದರ ಜೊತೆಗೆ ನೇರ ನಗದು ಅಂದ್ರೆ ಇವತ್ತು ಡಿ ಬಿ ಟಿ ಮುಖಾಂತರ ನಿಮಗೆ ರೇಷನ್ ಕಾರ್ಡಿನ ಒಂದು ಹಣ ಕೂಡ ಸಂಪೂರ್ಣವಾಗಿ ಬರ್ತಾ ಇತ್ತು, ಅದನ್ನು ಕೂಡ ಪರಿಶೀಲನೆಯನ್ನ ಮಾಡ್ಕೋಬಹುದು. ಇಲ್ಲ ಸರ್ ನಾವು ಇ ಕೆ ವೈ ಸಿ ಆಗಿದೆ ಅಥವಾ ಇಲ್ಲ ಅನ್ನೋದನ್ನ ಪರಿಶೀಲನೆ ಮಾಡಬೇಕು. ಜೊತೆಗೆ ಯಾರೊಬ್ಬರ ಸದಸ್ಯರ suppose E K Y C ಆಗಿದೆಯಾ ಅಥವಾ ಇಲ್ಲ ಅನ್ನೋದನ್ನ ಸುಸಜ್ಜಿತವಾಗಿ ನೋಡ್ಕೋಬೇಕು ಅಂದ್ರೆ ಪಡಿತರ ಚೀಟಿ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಬೇಕು. ಮಾಡಿದ ನಂತರ ಇಲ್ಲಿಂದ with O T P without O T P ಅಂತ ಬರುತ್ತೆ. ಇಲ್ಲೇನಪ್ಪಾ ಅಂದ್ರೆ ಸಪೋಸ್ ನಿಮ್ಮ ಹತ್ರ ಇರುವಂತಹ ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಸದಸ್ಯರನ್ನ ನೀವು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಆ ಒಂದು ಇರುವಂತಹ ಸದಸ್ಯರ ಒಂದು ಮೊಬೈಲ್ ನಂಬರ್ ಲಿಂಕ್ ಏನಾಗಿರ್ಬೇಕು, ಆಧಾರ್ ಕಾರ್ಡಿಗೆ ಲಿಂಕ್ ಇರಬೇಕಾಗುತ್ತೆ. ರೇಷನ್ ಕಾರ್ಡ್ ಕೂಡ ಆಧಾರ್ ಕಾರ್ಡಿಗೆ ಲಿಂಕ್ ಇರಬೇಕು. ಜೊತೆಗೆ ರೇಷನ್ ಕಾರ್ಡಿಗೆ ಕೂಡ ಮೊಬೈಲ್ ನಂಬರ್ ಲಿಂಕ್ ಇರಬೇಕಾಗುತ್ತೆ. ಸಂಪೂರ್ಣವಾಗಿ ಅದನ್ನು ಕೂಡ ಸಮಾಧಾನದಿಂದ ನೋಡ್ಕೋಬಹುದು. ವಿತೌಟ್ ಒ ಟಿ ಪಿ ಕೂಡ ನೀವು ಸಂಪೂರ್ಣವಾಗಿ ತಗೋಬಹುದು. ಡೈರೆಕ್ಟ್ ಆಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕಿದ ನಂತರ ನಿಮ್ಮ ರೇಷನ್ ಕಾರ್ಡಿನ ಒಂದು ಸ್ಥಿತಿ ಕೂಡ ಸಂಪೂರ್ಣವಾಗಿ ನೋಡಬಹುದು. ಏನ್ ಮಾಡ್ಬೇಕಾಗುತ್ತೆ, ಇಲ್ಲಿಂದ ರೇಷನ್ ಕಾರ್ಡಿನ ನಂಬರ್ ಕೂಡ ಸಂಪೂರ್ಣವಾಗಿ ಹಾಕಿದ ನಂತರ ನೀವೇನ್ ಮಾಡಬಹುದು, ವಿತೌಟ್ ಒ ಟಿ ಪಿ ಕೂಡ ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ಕೋಬಹುದು. ಅವಾಗ ನಾನೇನ್ ಮಾಡ್ತಾ ಇದ್ದೀನಿ, ಇಲ್ಲಿಂದ ರೇಷನ್ ಕಾರ್ಡ್ ನಂಬರ್ ಅನ್ನು ಹಾಕಿ ನಾನೇನ್ ಮಾಡ್ತಾ ಇದ್ದೀನಿ, ಗೋ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ನನ್ನ ಒಂದು ರೇಷನ್ ಕಾರ್ಡ್ ಅನ್ನ ಏನಾಗಿದೆ ಅದರ ಒಂದು ಸ್ಥಿತಿಯನ್ನ ಪರಿಶೀಲನೆ ಮಾಡ್ತಾ ಇದ್ದೀನಿ. ಅಂದ್ರೆ ಇ ಕೆ ವೈ ಸಿ ಆಗಿದೆ ಅಥವಾ ಇಲ್ಲ, ಯಾರ ಸದಸ್ಯರ ಒಂದು ಇ ಕೆ ವೈ ಸಿ ಏನಾದ್ರೂ ತೊಂದರೆ ಆಗಿದೆಯಾ ಅಥವಾ ರೇಷನ್ ಕಾರ್ಡ್ ಏನಾಗಿದೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ಕೋಬಹುದು. ಯಾಕಂದ್ರೆ ಇದೇ ತಿಂಗಳ ಮೂವತ್ತನೇ ತಾರೀಕಿನಲ್ಲಿ ಇ ಕೆ ವೈ ಸಿ ಮಾಡದೇ ಇರುವಂತಹ ಸದಸ್ಯರ ಒಂದು ರೇಷನ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದಾರೆ. ಅವಾಗ ನಾವೇನ್ ಮಾಡ್ಬೇಕಾಗಿದೆ, ರೇಷನ್ ಕಾರ್ಡ್ ನಂಬರ್ ಹಾಕಿ ನಾನು ಗೋ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ ನೋಡಬಹುದು ರೇಷನ್ ಕಾರ್ಡ್ ಓಕೆ ನೋಡಬಹುದು ರೇಷನ್ ಕಾರ್ಡಿನ ಒಂದು ಸ್ಥಿತಿಗತಿ ಕೂಡ ನಮಗೆ ಸಂಪೂರ್ಣವಾಗಿ ಓಪನ್ ಆಗಿರುವಂತದ್ದು. ರೇಷನ್ ಕಾರ್ಡಿನ ಸ್ಥಿತಿ ಕೂಡ ಸಂಪೂರ್ಣವಾಗಿ ಆಕ್ಟಿವ್ ಅಲ್ಲಿ ಇದೆ. ಓಕೆ, ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಸದಸ್ಯರು ಎರಡು ಜನ ಸದಸ್ಯರಿದ್ದಾರೆ. ಎರಡು ಜನರ ಒಂದು E K Y C complete ಆಗಿದೆ. ಯಾವುದೇ ರೀತಿಯಿಂದ E K Y C remark ಇವರಲ್ಲಿಗೆ ration card ಅಲ್ಲಿ ಇರುವುದಿಲ್ಲ. ಇವರ ರೇಷನ್ ಕಾರ್ಡ್ ಯಾವುದೇ ಕಾರಣಕ್ಕೂ ಬಂದ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರು ಏನಾಗಿದೆ, E K Y C complete ಆಗಿ ಮಾಡಿಸ್ಕೊಂಡಿದ್ದಾರೆ, ಚಲ್ತಿಯಲ್ಲಿದೆ. ದಯವಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡಿನ ಒಂದು ಸ್ಥಿತಿಗತಿಗಳು ಕೂಡ ನಾನು ಹೇಳಿರುವಂತಹ ವಿಧಾನದ ಪ್ರಕಾರ ನೀವು ನೋಡಿದ್ದೀರಂದ್ರೆ ನಿಮಗೂ ಕೂಡ ನಿಮ್ಮ ಒಂದು ರೇಷನ್ ಕಾರ್ಡಿನ ಒಂದು ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಜೊತೆಗೆ ಇಲ್ಲಿಂದ ರೇಷನ್ ಕಾರ್ಡ್ ಒಂದು ಕಾಲ್ ಡೀಟೇಲ್ಸ್ ಕೂಡ ನೀವು ಪಡಿಬೇಕಾಗಿತ್ತು ಅಂದ್ರೆ ಇದರ ಮೇಲೂ ಕೂಡ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮತ್ತೆ ಇನ್ನಿಷ್ಟು ಮಾಹಿತಿ ಕೂಡ ನಿಮಗೆ ಸಂಪೂರ್ಣವಾಗಿ ಡೌನ್ಲೋಡ್ ಕೂಡ ಮಾಡ್ಲಿಕ್ಕೆ ಇಲ್ಲಿಂದ ಕೂಡ ಅವಕಾಶ ಇದ್ದಿರುತ್ತೆ, ಡೀಟೇಲ್ಸ್ ಅನ್ನ ತಗೋಬಹುದು. ದಯವಿಟ್ಟು ಈ ರೀತಿಯಾಗಿ ನಾವು ವೇಟ್ ಮಾಡಬೇಕಾಗುತ್ತೆ. ಇದೇ ತಿಂಗಳ ಮೂವತ್ತನೇ ತಾರೀಕು ಕೊನೆ ದಿನಾಂಕ ಇದ್ದಿರೋದ್ರಿಂದ ಯಾರೆಲ್ಲ ಇವತ್ತು ಇ ಕೆ ವೈ ಸಿ ಮಾಡದೇ ಇರುವಂತಹ ಕುಟುಂಬದವ್ರು ಏನಾದ್ರೂ ನಿಮ್ಮ ಕುಟುಂಬದಲ್ಲಿ ಯಾರೊಬ್ಬ ಒಬ್ಬ ಸದಸ್ಯರ ಒಂದು ಇ ಕೆ ವೈ ಸಿ ಉಳಿದಿತ್ತು ಅಂದ್ರೂ ಕೂಡ ನಿಮ್ಗೆ ಏನಾಗುತ್ತೆ, ರೇಷನ್ ಕಾರ್ಡ್ ಸಂಪೂರ್ಣವಾಗಿ ಬಂದ್ ಆಗುವಂತಹ ಸಾಧ್ಯತೆಗಳು ಕೂಡ ಬಹಳಷ್ಟು ಇದೆ. ದಯವಿಟ್ಟು ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅನ್ಕೋತಾ ಇದೀನಿ ಯಾವ ರೀತಿಯಾಗಿ ಪರಿಶೀಲನೆ ಮಾಡಬೇಕು. ಮತ್ತೆ ಈ ಒಂದು ವೆಬ್ಸೈಟ್ ಒಳಗಡೆ ನಿಮಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿರುವ ಹಾಗೆ ಎಲ್ಲ ತರದ ಒಂದು ಸೇವೆಗಳು ಕೂಡ ನೀವು ಮೊಬೈಲ್ ಫೋನ್ ನಲ್ಲಿ ಆನ್ಲೈನ್ ಸೆಂಟರ್ಗೆ ಹೋಗಲಾರದೆ ಉಚಿತವಾಗಿ ನೋಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಈ ರೀತಿಯಾಗಿರುವಂತಹ ಹಲವಾರು ವಿಡಿಯೋಸ್ಗಳನ್ನ ಮಾಡಿ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ರತಿಯೊಬ್ಬರು ವಿಡಿಯೋಸ್ಗಳನ್ನ ನೋಡೋ ಮುಖಾಂತರ ಮಾಹಿತಿಯನ್ನು ಪಡೀತಾರೆ. ಜೊತೆಗೆ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡಬೇಕಾಗಿತ್ತು ಅಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಗಂಟೆ ಬರ್ತದೆ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು, ನಾನು ಮಾಡೋದಾ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನು ಮಾಡುವಂತ ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡಿಬಹುದು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.